B C C I ತಿರಸ್ಕರಿಸಿದ ಬಳಿಕ ವಿದೇಶಿ ತಂಡ ಸೇರಿಕೊಂಡ ರಾಹುಲ್, ಈ ಮೂರು ಟೀಂ ನೀಡಿದವು ಕೋಟಿ ಕೋಟಿ ಆಫರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ KL Rahul ಅವರು I P L ಆದ ಬಳಿಕ ಯಾವುದೇ ಥರದ ಇಂಟರ್ನ್ಯಾಷನಲ್ ಮ್ಯಾಚಸ್ಗಳನ್ನು ಆಡಿಲ್ಲ. ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗಂತೂ ಸೆಲೆಕ್ಟೇ ಮಾಡಿಲ್ಲ. ಯಾಕಪ್ಪ ಅಂದರೆ I P ಎಲ್ಲಲ್ಲಿ ಬ್ಯಾಡ್ ಪರ್ಫಾರ್ಮೆನ್ಸ್, ಅಂದರೆ ಮಿಡ್ಲ್ ಆರ್ಡರಲ್ಲಿ ಆಡ್ತಾಯಿದ್ರು, ಅದೇ ರೀತಿ ರನ್ ಬರ್ತಾ ಇರಲಿಲ್ಲ, ಅಷ್ಟೇನು ಇನ್ನಿಂಗ್ಸ್ಗಳನ್ನು ಆಡ್ತಿರಲಿಲ್ಲ. ಈ ಕಾರಣಕ್ಕೋಸ್ಕರ ಅವ್ರನ್ನ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಸೆಲೆಕ್ಟು ಕೂಡ ಮಾಡಿಲ್ಲ. ಈಗ ನಡೀತಿರೋ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಟಿ ಟ್ವೆಂಟಿ ಸೀರೀಸಿಗೂ ಕೂಡ ಆಯ್ಕೆ ಮಾಡಿಲ್ಲ. ಫ್ಯೂಚರ್ ಕ್ರಿಕೆಟಿಗೆ ಇನ್ನೂ ಏಜ್ ಇದೆ, ಕೆ ಎಲ್ ರಾಹುಲ್ನ ಆಡಿಸ್ಬೋದು ಅನ್ನೋ ಒಂದು ಇಂಟೆಂಟು ಕೂಡ ಬಿ ಸಿ ಸಿ ಐಗೆ ಬಂದಿಲ್ಲ. ಇದರಿಂದ KL Rahul ಅವರು ಬಹಳ ಬೇಜಾರಾಗಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಟಿ ಟ್ವೆಂಟಿ ಕ್ರಿಕೆಟಿಂದ ನಿವೃತ್ತಿನೂ ಕೂಡ ಘೋಷಣೆ ಮಾಡಬೇಕು, ರಿಟೈರ್ಮೆಂಟ್ನ ಘೋಷಣೆ ಮಾಡಬೇಕು. ಬೇರೆ ದೇಶದಲ್ಲಿ ಆಡಿದ್ರೂ ಕೂಡ ಈ ರೀತಿಯ ಒಂದು ತುಂಬ ಚೆನ್ನಾಗಿ ಆಡಬಹುದು ಅನ್ನೋ ಒಂದು ಇಂಟೆಂಟು ಕೂಡ ಅವ್ರ ತಲೆಯಲ್ಲಿ ಬಂದಿರುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈ ರೀತಿ ಕೆಟ್ಟ ಒಂದು ಬ್ಯಾಡ್ ಯಾವುದೇ ರೀತಿ ಕೂಡ ಕೆ ಎಲ್ ರಾಹುಲ್ಗೆ ಬಂದಿರಲಿಲ್ಲ ಈ ಹಿಂದೆ. ಈ ಕಾರಣಕ್ಕೋಸ್ಕರ ಅವರು ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ಗೆ ರಿಟೈರ್ಮೆಂಟ್ ಘೋಷಣೆ ಮಾಡೋ ಒಂದು ನಿರ್ಧಾರಕ್ಕೆ ಗೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಇದ್ರ ಬಳಿಕ ಅವರು ಬೇರೆ ದೇಶದ ಪರವಾಗಿ ಕೂಡ ಆಡಬಹುದು. ಇದರಲ್ಲಿ ಟಾಪ್ ಕ್ಲಾಸ್ ಟೀಮ್ಗಳು ಕೂಡ ಇದ್ದಾರೆ. England, Australia ಹಲವಾರು ತಂಡಗಳು ಕೂಡ ಆಡಿದ್ದಾರೆ. ಯು ಎಸ್ ಎನೂ ಕೂಡ ಆಫರ್ ಮಾಡಿದೆ KL Rahul ಅವರಿಗೆ, ನೀವು ನಮ್ಮ ದೇಶಕ್ಕೆ ಬನ್ನಿ, USA ಸಿಟಿಜನ್ಶಿಪ್ನ ನಾವು ಕೊಡ್ತೀವಿ, ನೀವು ಆಡಬಹುದು ಅನ್ನೋ ಒಂದು ಮಾತನ್ನು ಕೂಡ U S A cricket board ಹೇಳಿದ್ದಾರೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ KL Rahul ಅವರ ನಿರ್ಧಾರ ಏನು ಅಂತ ಯಾರಿಗೂ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ನಿಮ್ಗೇನಿಸುತ್ತೆ, KL Rahul ಏನು ಮಾಡಬೇಕು ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.